ಇದು ಸರ್, ನಾವು ಈಗ ಗೋವಾ ಏನು ಕನ್ನಡ ಭವನ ಈಗ ಸ್ಥಾಪನೆ ಆಗ ಆಗ್ತಾಯಿದ್ರಲ್ಲ, ಅದು ಎಷ್ಟೋ ವರ್ಷದಿಂದ ಇವು ಎಲ್ಲ ನಮ್ಮ ಕನ್ನಡ ಸಮಾಜದಲ್ಲಿ ಎಲ್ಲ ಎಲ್ಲರೂ ಕೂಡಿ ಇದನ್ನು ಮಾಡ್ತಿದ್ರು. ಆದರೆ ಇವಾಗ ನಿಮ್ಮ ಪ ಇವಾಗ ಅದು ಕನಸು ನನಸಾಗ್ತದೆ ರೀ. ಅದಕ್ಕೋಸ್ಕರ ನೀವು ನಮ್ಮ ಗೋವಾ ಕನ್ನಡಿಗರ್ಸ್ ನೀವು ಹೇಳಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಗೋವಾದಲ್ಲಿರ್ತಕ್ಕಂಥ ಕನ್ನಡಿಗರು ಇಲ್ಲಿ ಕನ್ನಡದ ಭವನಗಳನ್ನು ಕಟ್ಟಬೇಕು ಅನ್ನೋಂಥದ್ದು ಬಹುದಿನಗಳ ಬೇಡಿಕೆ. ಅದರ ಜೊತೆಗೆ ಭಾಳಷ್ಟು ಕನ್ನಡ ಪರ ಸಂಘಟನೆಗಳು ಕೆಲಸ ಕಾರ್ಯಗಳನ್ನು ಮಾಡಿದ್ದು. ಗೋವಾ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೂ ಸಹ ಅರ್ಜಿಯನ್ನು ಕೊಟ್ಟು ಜಾಗವನ್ನು ಮತ್ತು ಭವನವನ್ನು ಕೊಡಬೇಕು ಅನ್ನೋಂಥ ವಿಚಾರವನ್ನು ತಿಳಿಸಿದ್ರು ಸಂಘಟಕರು. ಆ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಒಂದು ಮಹಾರಾಷ್ಟ್ರ, ಒಂದು ಕಾಸರಗೋಡು, ಒಂದು ಗೋವಾ, ಇಲ್ಲಿ ಮೂರು ಕಡೆ ಕಟ್ಟಬೇಕು ಅಂತೇಳಿ ಬಜೆಟ್ನಲ್ಲಿ ಒಂದು ಐದು ಕೋಟಿ ರೂಪಾಯಿಯನ್ನು ಇಟ್ಟಿದ್ದರು. ಅದಕ್ಕೆ ಮಹಾರಾಷ್ಟ್ರದಲ್ಲಿ ಆದರ್ಶ ಕನ್ನಡ ಬಳಗ ಜಾಗ ಹಿಡಿದು ಕೊಡ್ತು. ನಮ್ಮ ಸಾಹಿತಿಗಳು, ಕನ್ನಡಪರ ಸಂಘಟಕರು, ಹಿರಿಯರು, ಪ್ರಪಂಚದ ಕವಿಗಳು ಕೆ ಎನ್ ರೈರವರ ಹೆಸರಿನಲ್ಲಿ ಕಾಸರಗೋಡಿನಲ್ಲಿ ಅವರ ಮಕ್ಕಳೇ, ಅಂದರೆ ಅವರ ಕುಟುಂಬದವರೇ ಜಾಗ ಕೊಟ್ಟರು. ಅಲ್ಲಿ ಭವನ ನಿರ್ಮಾಣ ಆಗ್ತಾಯಿದೆ. ಅಕ್ಕಲಕೋಟೆಯಲ್ಲಿ ಲಿಗಾಡೆ ತಾಯಿ ಹೆಸರಿನಲ್ಲಿ ಅಲ್ಲಿ ಆದರ್ಶ ಬಳಗ ಜಾಗ ಕೊಡ್ತು, ಅದು ನಿರ್ಮಾಣ ಆಗ್ತದೆ. ಈಗ ಅಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳನ್ನು ಕರೆದು ಉದ್ಘಾಟನೆ ಮಾಡುವ ಒಂದು ಮುಂದಿನ ತಿಂಗಳೇ ಪ್ರ ಯೋಜನೆಯನ್ನು ಇಟ್ಕೊಂಡಿದ್ದೇವೆ. ಆದರೆ ಗೋವಾದಲ್ಲಿ ಜಾಗದ ಕೊರತೆಯಿಂದ, ಜಾಗ ಸಿಗದೇ ಇರುವುದರಿಂದ ಅದು ನೆನೆಗುದಿಗೆ ಬಿದ್ದಿತ್ತು. ಈಗ ಅದೇ ರೀತಿ ಮು ಕರ್ನಾಟಕದ ಮುಖ್ಯಮಂತ್ರಿಗಳು ಈ ಒಂದು ಗೋವಾ ಕನ್ನಡಿಗರ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳಿ ನಮಗೆ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಹೋಗಿ ತಾವು ಜಾಗೆಯನ್ನು ಖರೀದಿ ಮಾಡಿರಿ ಅನ್ನೋಂಥ ಮಾತನ್ನು ಹೇಳಿದಾಗ ನಾವು ಇಲ್ಲೆಲ್ಲ ಕನ್ನಡಿಗರನ್ನು ಜೊತೆಗೂಡಿಸಿಕೊಂಡು ಇಲ್ಲಿಯ ದಿನಪತ್ರಿಕೆಗಳಲ್ಲಿ ಜಾಹೀರಾತು ಕೊಟ್ಟು ಪ್ರೈವೇಟ್ ಜಾಗವನ್ನು, ಅಂದರೆ ಖಾಸಗಿ ಜಾಗವನ್ನು ಗುರುತಿಸಿ ಅದನ್ನು ಕನ್ನಡಿಗರ ಕೂಡ ಚರ್ಚೆ ಮಾಡಿ ಖರೀದಿಯನ್ನು ಮಾಡಿದ್ದೇವೆ. ಇನ್ನೇನು ಆ ಖರೀದಿಯ ವಿಷಯವನ್ನು ಮತ್ತು ಇಲ್ಲಿ ಯಾವ ರೀತಿ ಭವನಗಳು ಆಗಬೇಕು ಅನ್ನೋ ಕನ್ನಡ ಪರ ಸಂಘಟನೆಗಳು ಮತ್ತು ನಮ್ಮ ಎಲ್ಲ ಹಿರಿಯರ ಕೂಡ, ಎಲ್ಲ ಸಮುದಾಯದ ಹಿರಿಯರು ಕೂಡ ಇವತ್ತು ನಾವು ಚರ್ಚೆ ಮಾಡಿದ್ವಿ. ಅವರು ಭಾಳಷ್ಟು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಭಾಳ ದಿನದ ಬೇಡಿಕೆ ನಮಗೆ ಇಲ್ಲೊಂದು ಕನ್ನಡಿಗರೆಲ್ಲರೂ ಕೂಡಿಕೊಂಡು ನಾವು ಕಾರ್ಯಕ್ರಮ ಮಾಡಲಿಕ್ಕೆ, ಕನ್ನಡದ ಕಾರ್ಯಕ್ರಮ ಇರ್ಬೋದು, ಮದುವೆ ಮುಂಜುಗಳೇ ಇರ್ಬೋದು, ಏನಾದರೂ ಮಾಡಲಿಕ್ಕೆ, ಅದೇ ಇದೇ ರೀತಿ ಇತರೆ ಸಮುದಾಯದವರಿಗೆ ಮತ್ತು ಇತರೆಯವರು ಬಂದವರಿಗೂ ಸಹ ಕೊಡುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೇವೆ ಅನ್ನೋಂಥ ಭಾಳ ಸಂತೋಷದ ವಿಷಯವನ್ನು ಹಂಚಿಕೊಂಡಿದ್ದಾರೆ. ನಾನು ನಮ್ಮೆಲ್ಲ ಕನ್ನಡಿಗರ ಪರವಾಗಿ ಕರ್ನಾಟಕದ ಘನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ನಿಮ್ಮ ಪರವಾಗಿ.
ಸರ್, ಇಷ್ಟು ವರ್ಷದಿಂದ ಇವರು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದ ಮ್ಯಾಗ ಗಡಿನಾಡದಲ್ಲಿ ಯಾವ ಥರ ಒಂದು ಚೇಂಜಸ್ ಆಗಿದೆ?
ನೋಡ್ರಿ, ಕರ್ನಾಟಕ ಸರ್ಕಾರ ಈ ಗಡಿ ಅಭಿವೃದ್ಧಿ ಪ್ರಾಧಿಕಾರ ನೇಮಕ ಆದಮೇಲೆ ಕರ್ನಾಟಕದಲ್ಲಿರ್ತಕ್ಕಂಥ ಹತ್ತೊಂಬತ್ತು ಜಿಲ್ಲೆ, ಅರವತ್ತ್ಮೂರು ತಾಲೂಕು, ಆರು ರಾಜ್ಯಗಳ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಕನ್ನಡ ಶಾಲೆಗಳನ್ನು, ಅಂದರೆ ಕನ್ನಡವನ್ನು ಬೆಳೆಸಬೇಕು, ಉಳಿಸಬೇಕು, ಗಳಿಸಬೇಕು ಅನ್ನೋಂಥದ್ದು ದೂರದೃಷ್ಟಿಯನ್ನು ಇಟ್ಟುಕೊಂಡು ಮೂಲಭೂತ ಸೌಕರ್ಯಗಳಾದಂಥ ಶುದ್ಧ ಕುಡಿಯುವ ನೀರು, ಶಾಲಾ ಕೊಠಡಿ, ಪುಸ್ತಕಗಳು, ಆ ಬಳಿಕ ಗ್ರಂಥಾಲಯ, ರಂಗಮಂದಿರ, ಸಾಧ್ಯವಾದರೆ ಆ ಆ ಭಾಗದ ಕಂಪೌಂಡು, ಇಂಥ ಹತ್ತು ಹಲವಾರು ಯೋಜನೆಗಳನ್ನು ಕರ್ನಾಟಕ ಸರ್ಕಾರ ಈ ಆರು ರಾಜ್ಯಗಳ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಕನ್ನಡ ಉಳಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಕಳೆದ ಬಾರಿನೂ ಸಹ ಸ್ಮಾರ್ಟ್ ಬೋರ್ಡ್ ಕೊಟ್ಟದ್ದು. ನಾ ಹತ್ತು ಹಲವಾರು ಕಡೆ ಹೋದಾಗ ಔರಾದ್ ಇರ್ಬೋದು, ಆ ಬಳಿಕ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಗುಲ್ಬರ್ಗ ಇರ್ಬೋದು, ಬೀದರ್ ಇರ್ಬೋದು, ಅಫ್ಜಲ್ ಹಿಂಗೆ ಕಾಸರಗೋಡು ಇರ್ಬೋದು, ಕೋಲಾರ ಇರ್ಬೋದು, ಬಳ್ಳಾರಿ ಇರ್ಬೋದು, ಹಿಂಗೆ ಹೋದಲ್ಲೆಲ್ಲ ಕನ್ನಡ ಪರ ಕೆಲಸ ಕಾರ್ಯಗಳನ್ನು ಕರ್ನಾಟಕದ ಸರ್ಕಾರ ಒಳ್ಳೆ ರೀತಿಯಿಂದ ಮಾಡ್ತಾ ಇದೆ. ಇನ್ನೂ ಮಾಡಬೇಕು ಅನ್ನೋಂಥ ಕೆಲಸವನ್ನು ಅವರು ಹೇಳ್ತಾ ಇದ್ದಾರೆ. ನಮ್ಮ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಏನದಲ್ಲ, ಕರ್ನಾಟಕ ಕೊಟ್ಟಂಥ ಸರ್ಕಾರ ಕೊಟ್ಟಂಥ ಅನುದಾನದ ಇತಿಮಿತಿಯಲ್ಲಿ ಕೆಲಸ ಕಾರ್ಯಗಳನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ.
Thank you.